ಹುಬ್ಬಳ್ಳಿಯಲ್ಲಿ ಏನು ಬೃಹತ್ ಏಕತಾ ಸಮಾವೇಶ, ವೀರಶೈವ ಲಿಂಗಾಯತ ಬೃಹತ್ ಏಕತಾ ಸಮಾವೇಶ ಇದೇ ಏನು ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಏನು ಶುರುವಾಗಲಿದೆ. ಏನು ಇವತ್ತಿನ ನೀವು ದೃಶ್ಯದಬೋದು ನೋಡ್ಬೋದು ಯಾವ ರೀತಿ ಆಸನ ವ್ಯವಸ್ಥೆ ಸಿದ್ಧವಾಗಿದೆ. ಮಂತ್ರಿಗಳಿಗೆ ಆಗಿರ್ಬೋದು, ಲೋಕಸಭಾ ಸದಸ್ಯರಿಗೆ ಆಗಿರ್ಬೋದು, ಆಯಾ ಸ್ವಾಮೀಜಿಗಳಿಗೆ ಆಗಿರ್ಬೋದು, ಹಿರಿಯ ಸ್ವಾಮೀಜಿಗಳಾಗಿರ್ಬೋದು, ಎಲ್ಲ ರೀತಿಯಾದಂತಹ ಬಂದಂತಹ ಭಕ್ತರಿಗೆ, ವೀರಶೈವ ಲಿಂಗಾಯತ ಭಕ್ತರಿಗೆ ಎಲ್ಲ ರೀತಿಯಾದಂತಹ ಆಸನ ವ್ಯವಸ್ಥೆ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಯಾವ ರೀತಿ ಇದೆ, ಏನೆಲ್ಲ ಇದೆ, ಯಾವ ರೀತಿ ಸಮಾವೇಶ ನಡೆಯುತ್ತೆ, ಏನು ನಡೆಯುತ್ತೆ. ಇವತ್ತು ನಮ್ಮ ಜೊತೆ ಸ ಓರ್ವ ವೀರಶೈವ ಲಿಂಗಾಯತ ಮುಖಂಡರಾದಂತಹ ಸದಾನಂದ ದಂಗನವರು ತಮ್ಮ ಜೊತೆಗಿದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಏನು ವಿಶೇಷತೆ ಇದೆ, ಏನೆಲ್ಲ ಸಮಾವೇಶದಲ್ಲಿ ಆಗ್ಬೋದು, ಯಾರೆಲ್ಲ ಭಾಗಿಯಾಗ್ಬೋದು, ಯಾರೆಲ್ಲ ಪಾಲ್ಗೊಳ್ಬೋದು?
ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳಿಗೆ ಇಲ್ಲಿ ವೇದಿಕೆಯ ಎಡಭಾಗದಲ್ಲಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ.
ವೀರಶೈವ ಲಿಂಗಾಯತ ಸಮಾಜ ಇವತ್ತು ಒಂದುಗೂಡಿ ಎಲ್ಲ ಸ್ವಾಮೀಜಿಗಳು, ಎಲ್ಲ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರುಗಳು, ಮಾಜಿ ಮುಖ್ಯಮಂತ್ರಿಗಳ ಆದಿಯಾಗಿ ಇದ್ದಂಥ ಸಂಪುಟ ಸಚಿವರುಗಳು, ಶಾಸಕರು, ವಿಧಾ ವಿಧಾನ ಪರಿಷತ್ ಸದಸ್ಯರುಗಳು, ಮುಖಂಡರುಗಳು ಎಲ್ಲರೂ ಪಕ್ಷ ಭೇದ ಮರೆತು ನಾವೆಲ್ಲರೂ ಒಂದು, ವೀರಶೈವ ಲಿಂಗಾಯತ ಮುಂದೆ ಅಂಥೇಳಿ ಉಪ ಪಂಗಡಗಳನ್ನು ಪಂಗಡಗಳನ್ನು ಎಲ್ಲ ಮರೆತು ಒಂದಾಗಿ ಇವತ್ತೊಂದು ದೊಡ್ಡ ಏಕತಾ ಸಮಾವೇಶ ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಸಮಾಜದ ಒಗ್ಗಟ್ಟು, ಐಕ್ಯತೆ, ಶಕ್ತಿ ಪ್ರದರ್ಶನ ಎಲ್ಲ ವೇದಿಕೆ ಸಜ್ಜಾಗಿದೆ.
ದಯಮಾಡಿ ಎಲ್ಲರೂ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಬಂದು ಆಸನದಲ್ಲಿ ಆಸೀನರಾಗಬೇಕು. ಯಾರೂ ಮಹಾಪ್ರಸಾದವನ್ನು ಕೆಡಿಸಬಾರದು. ಹುಬ್ಬಳ್ಳಿಯಲ್ಲಿ ನಡೆಯುತ್ತಿರುವಂತಹ ಐತಿಹಾಸಿಕ ಸ್ವಾಮೀಜಿಗಳ ಒಂದು ಸಮಾಗಮ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುವುದು. ಎಲ್ಲರೂ ಪ್ರಸಾದ ಮಾಡಿ ಬಂದು ಕುಳಿತು ಇದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ವಿನಂತಿ.
ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರ ಆದಿಯಾಗಿ ಎಲ್ಲ ಮಾಜಿ ಮುಖ್ಯಮಂತ್ರಿಗಳು, ಇದ್ದಂಥ ಸಚಿವರು ಈಶ್ವರ ಖಂಡ್ರೆ ಸಾಹೇಬರ ಆದಿಯಾಗಿ ಇದ್ದಂಥ ಎಲ್ಲ ಸಚಿವರುಗಳು, ಶಾಸಕರು, ಸುಮಾರು ಐವತ್ತು ಮೂರು ನಾಲ್ಕು ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪಕ್ಷದ ವಿವಿಧ ಪಕ್ಷದ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು ಇವತ್ತು ಈ ಸಮಾಜದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ವಿಭೂತಿ ಪ್ರಸಾದ್ ಅವರು ಎಲ್ಲಾನು ತಳಗಡೆ ಇರ್ಬೇಕು. ದಯವಿಟ್ಟು ನಾವು ಆಗಿಲ್ಲಿಂದ ಹೇಳಾಕತ್ತೀವಿ ಸರ್. ಪದಾಧಿಕಾರಿಗಳು ತಳಗಡೆ ಇರ್ಬೇಕು. ಕೆಲವು ಆದ್ಮೇಲೆ ಮ್ಯಾಗ ಬರಲಿ, ಮ್ಯಾಗ ಬರ್ಲಿ.
ದಯಮಾಡಿ ನಮ್ಮ ಪದಾಧಿಕಾರಿಗಳ ಸದಸ್ಯರು ದಯಮಾಡಿ ವೇದಿಕೆಯಲ್ಲಿ ಯಾರು ಇರಬೇಡಿ.
ಒಂದ್ ಕಡೆ ಪಂಚಮಸಾಲಿ ಸಮುದಾಯದವರು ಹೇಳ್ತಾರೆ ನಮಗೆ ಅದಕ್ಕೆ ಸಂಬಂಧ ಇಲ್ಲ ಅಂತ, ಅವರು ಒಂದ್ ಕಡೆ ಮೀಟಿಂಗ್ ಮಾಡ್ತಾರೆ.
ಪೊಲೀಸ್ನವರು ಬಂದು ನಿಮ್ಮನ್ನ ಕಳಿಸೋದಕ್ಕೆ ನೀವು ಅವಕಾಶ ಕೊಡಬೇಡಿ.
ಅಂಥವ್ರಿಗೆಲ್ಲ ನಾವೆಲ್ಲ ಒಂದು ಅಂತ ನೀವು ಹೇಳ್ತಾ ಇದ್ದೀರಿ, ಅವರಿಗೆಲ್ಲ ಏನು ಹೇಳಕ್ಕೆ ಬಯಸ್ತಾರೆ?
ಯಾರು ಪದಾಧಿಕಾರಿಗಳಿದ್ದಾರೆ ಅವರು ನಟರಾಜ್ ಹತ್ರ ಬ್ಯಾಡ್ಜಸ್ ಇದೆ, ಕಲೆಕ್ಟ್ ಮಾಡ್ಕೊಳ್ಳಿ.
ಎಲ್ಲ ಸಮಾಜದ ವಿವಿಧ ವೀರಶೈವ ಲಿಂಗಾಯತ ನಾವೆಲ್ಲರೂ ಒಂದ. ಆ ಬೇರೆ ಬೇರೆ ಪಂಗಡಗಳ ಪೂಜ್ಯರಲ್ಲಿ ನಾವು ವಿನಂತಿ, ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ, ನಾವೆಲ್ಲರೂ ಒಂದಾಗಿ ಮುಂದಿನ ಪೀಳಿಗೆಗಾಗಿ, ಮುಂದಿನ ನಮ್ಮ ಸಮಾಜದ ಮಕ್ಕಳಿಗಾಗಿ, ಅವರ ಹಕ್ಕಿಗಾಗಿ, ಈ ಸಮಾಜದ ಒಗ್ಗಟ್ಟಿಗಾಗಿ ಎಲ್ಲ ಸಮ ಸ್ವಾಮೀಜಿಯವರು, ವಿವಿಧ ಪಂಗಡಗಳ ಸ್ವಾಮೀಜಿಯವರು ಒಂದಾಗಿ ಈ ವೇದಿಕೆ ಬರೋ ಮೂಲಕ ಈ ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಶಕ್ತಿ ತುಂಬಕ್ಕಂತೇಳಿ ನಾ ಕಳಕಳಿಯಿಂದ ಎಲ್ಲ ಸ್ವಾಮೀಜಿಗಳಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ.
ಜಿಲ್ಲಾಧ್ಯಕ್ಷರುಗಳು ದಯಮಾಡಿ ಯಾರು ಬಂದಿದ್ರೆ ಇಲ್ಲಿ ನಟರಾಜ್ ಕಡೆ ಪಾಸ್ ಇರ್ತದೆ, ಆ ಪಾಸ್ ಇದ್ದವ್ರು ಮಾತ್ರ ಒಳಗಡೆ ಬನ್ನಿ. ಇಲ್ಲದವ್ರು ಸಹಕಾರ ಮಾಡಬೇಕು, ಇಲ್ಲಾಂದ್ರೆ ಪೊಲೀಸ್ನವ್ರು ಬಂದು ನಿಮ್ಮನ್ನೆಲ್ಲ ಹೊರಗೆ ಕಳಿಸ್ತಾರೆ. ಈ ಕಡೆ ವೇದಿಕೆಯ ಬಲಭಾಗದಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಯಾರ್ಯಾರು ಇದ್ದೀರಿ ಅವ್ರಿಗೆ ಈ ಕಡೆ ಬಲಭಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ವೇದಿಕೆ ಮೇಲೆ ದಯಮಾಡಿ ಯಾರು ಇರೋದು ಬೇಡ.
ಪ್ರಮುಖವಾಗಿ ಪಂಚಪೀಠಾಧೀಶರು ಏನಾದರೂ ಈ ಸಭೆಯಲ್ಲಿ ಭಾಗವಹಿಸ್ತಾರ?
ವೇದಿಕೆಯ ಬಲಭಾಗದಲ್ಲಿ ಮಹಾಸಭೆಯ ಯಾರ್ಯಾರು ಪದಾಧಿಕಾರಿಗಳಿದ್ದೀರಿ, ಸದಸ್ಯರಿದ್ದೀರಿ, ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಿದ್ದೀರಿ, ತಾಲೂಕು ಘಟಕದ ಅಧ್ಯಕ್ಷರಿದ್ದೀರಿ, ಬಲಭಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಪಂಚಾಚಾರ್ಯರು, ಪಂಚಪೀಠಾಧೀಶರು ಐದು ಜನ ಪಾಲ್ಗೊಳ್ಳುವ ಮೂಲಕ ಒಂದು ದೊಡ್ಡ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿದ್ದಾರೆ.
ಪಂಚಪೀಠಾಧೀಶರಾಗಿರ್ಬೋದು, ಗುರು ವಿರಕ್ತರಾಗಿರ್ಬೋದು, ಇವರೆಲ್ಲರ ಗೊಂದಲವನ್ನ ನಿವಾರಣೆ ಮಾಡಲಿಕ್ಕೆ ನಾವು ವೀರಶೈವರೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದೇ ಇದ್ದೀವಿ.
ದಯಮಾಡಿ ಎಲ್ಲರೂ ಸಹಕಾರ ಕೊಡಿ.
ಪಂಚಮಸಾಲಿಗಳಾಗಿರ್ಬೋದು, ವೀರಶೈವರಾಗಿರ್ಬೋದು, ವಿರಕ್ತರಾಗಿರ್ಬೋದು, ಗುರು ವಿರಕ್ತರಾಗಿರ್ಬೋದು, ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಆಗಿದ್ದೀವಿ, ಎಲ್ಲರೂ ಕೂಡ ನಾವು ಸಮಾನವಾಗಿ ಬಾಳೋಣ ಎಂದು ಇದೊಂದು ಬೃಹತ್ ಸಮಾವೇಶನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇವತ್ತು ಸದಾನಂದ ಡಂಗನವರು ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಹೇಮಂತ್ ಜೊತೆ Ganesh Hiremath, news eighty eight Kannada, Hubballi.